Hi guys, ಎಲ್ರಿಗೂ ನಮಸ್ಕಾರ. ಏನೇ ಒಂದು ಕೈ ಹಿಡಿಲಿಲ್ಲ ಅಂದರೆ ಅರ್ಧಕ್ಕೆ ನಿಲ್ಲಿಸ್ಬಾರ್ದಂತೆ. ಸೊ ಹೊಸ ಪ್ರಯತ್ನ ಮಾಡ್ತಾ ಇರ್ಬೇಕಂತೆ. ಅದೇ ಥರ ಇದು ನನ್ನ Daily Vlog ಥರ ಒಂದು ಹೊಸ ಪ್ರಯತ್ನ. ಸೊ ಎಲ್ರಿಗೂ ನಮಸ್ಕಾರ, welcome to Speak with Sushan. ಇವತ್ತು ವೈಕುಂಠ ಏಕಾದಶಿ, ನಿಮ್ಗೆಲ್ರಿಗೂ ಗೊತ್ತಿರುವಂತೆ. ಸೊ ವೈಕುಂಠ ಏಕಾದಶಿಯ ಪ್ರಯುಕ್ತ ನೋಡಿ ನಾನು ಎಲ್ಲಿ ಬಂದಿದ್ದೀನಿ, the one and only ISKCON ಟೆಂಪಲ್ಗೆ ಬಂದಿದ್ದೀನಿ. ಸೊ ಈಗ ದರ್ಶನಕ್ಕೆ ಹೋಗೋ ಲೈನ್, ದರ್ಶನ ಹೋಗ್ತಾ ಇದ್ದೀನಿ. ಈ ಕಡೆ ದರ್ಶನ ಇದೆ. So let's go. Pant ಎಲ್ಲ ಹಾಕೊಂಡು ಒಂದು ರೀತಿ ಟೆಂಪಲ್ ವೇರಲ್ಲೇ I'm just getting inside ISKCON temple. So ಮೇಲ್ಗಡೆ ಫಸ್ಟು ಕಾಲು ತೊಳ್ಕೊಂಡು ದರ್ಶನ ಮಾಡ್ಕೊಬರೋಣ ಬನ್ನಿ. ಸೊ ಈಗ ಕ್ಲೀನಾಗಿ ಕಾಲು ತೊಳೆದಾಯಿತು. ಈಗ just getting inside the temple. So normal ಎಂಟ್ರಿಲೇ ಒಂದು ಜನಕ್ಕೆ ದರ್ಶನ ತೋರಿಸೋಣ, ಎಕ್ಸ್ಪ್ಲೋರ್ ಮಾಡೋಣ ಅಂತ ಈ ಥರ ಎಂಟ್ರ್ ಆಗ್ತಾಯಿದ್ದೀನಿ. Let's see. Generally ನಾನು ಹಿಂದೆ ಇಲ್ಲಿ ಎಕ್ಸ್ ಕೆಲಸ ಮಾಡಿರೋದ್ರಿಂದ ಪಿ ಆರ್ ಆಗಿ ನಮಗೆ ಬೇರೆ ರೂಟ್ ಇದೆ, ಬಟ್ ಸ್ಟಿಲ್ ನಾರ್ಮಲ್ ಎಂಟ್ರಿ ಕೊಡ್ತಾ ಇದ್ದೀನಿ. ವಿಡಿಯೋ ಡಿಲೇ ಆಗುತ್ತೆ ಅಂತ ಸೊ ನಾವು ನಡೆಯೋದೆಲ್ಲ ತೋರಿಸ್ತಾ ಇಲ್ಲ. ಸೊ ನೋಡಿ, ಆಲ್ಮೋಸ್ಟ್ ಈಗ ಎಂಟ್ರ್ ಆಗ್ತಾ ಇದ್ದೀವಿ ಟೆಂಪಲ್ನ. Let's get in. ಸೈಕಾಗಿ rush feeling ಇದೆ. ಇದು ಜಸ್ಟ್ ಎಂಟ್ರೆನ್ಸ್ ಅಷ್ಟೇ, ಸ್ವಲ್ಪ ರಶ್ ಆಗಿದೆ, ಬಟ್ ಆ ದಿನ ಬಂದಷ್ಟಿಲ್ಲ. ಕೃಷ್ಣ ಟೆಂಪಲ್ ಎಂಟ್ರೆನ್ಸ್ ಅಥವಾ ಇದ್ದೀವಿ. ಸೊ ಇದು ಫಸ್ಟ್ ಇನಿಷಿಯಲ್ ಟೆಂಪಲ್ಲು, ಆಮೇಲೆ ಇದು ಒಂದು main temple of Lord Krishna. ಇನ್ನು ಮೇಲೆ ಹಿಂಗೆ ಹತ್ಕೊಂಡು ಹೋಗ್ಬೇಕು ನಾವು. ಬಟ್ ಫಸ್ಟ್ ಇಲ್ಲಿ ಒಳಗಡೆ ಹೋಗಿ ದರ್ಶನ ತಗೊಂಡು ಆಮೇಲೆ ಒಳಗೋಗೋದು. ಗೋವಿಂದ ರಾಮ ಹರೇ ಹರೇ ಗೋವಿಂದ. ಸ್ವಾಮಿಯ ದರ್ಶನ ಆಯಿತು, ನೀವು ನೋಡಿದ್ರಲ್ಲ. ಹಾಗೆ ಬೇರೆ ದೇವರದ್ದು ಮಾಡಿಸ್ತೀನಿ ಬನ್ನಿ. Let's get in, ಮೇಲ್ಗಡೆ ಹೋಗೋಣ. ವೆಂಕಟೇಶ್ವರ ಸ್ವಾಮಿ ದರ್ಶನ ಆಯಿತು, ಇನ್ನು ಮೇಲ್ಗಡೆ ಹೋಗ್ಬೇಕು ಕೃಷ್ಣನ ದರ್ಶನಕ್ಕೆ. ಆಲ್ಮೋಸ್ಟ್ ನೋಡಿ, ಈಗ ಆಲ್ಮೋಸ್ಟ್ ಮೇನ್ ದೇವಸ್ಥಾನನ ಎಂಟ್ರ್ ಆಗ್ತಾ ಇದ್ದೀವಿ. ಸೊ ಇದು ಒಂದು ರೀತಿ ಫೋಟೋಶೂಟ್ ಪಾಯಿಂಟ್ಸ. ಇದರ ಇಲ್ಲಿಂದು ಈಗ ದರ್ಶನ ನಾವು ಮಾಡಿದ್ವಿ, ಇಲ್ಲಿದು ಎಂಟ್ರಿ ಅದು. ಸೊ ನೋಡಿ, ಕೃಷ್ಣನ ಮೇಲೆ ಕೂರಿಸೋರು ಇದರಲ್ಲಿ ನೀವು ನೋಡ್ದಂತೆ. ಹರೇ ಕೃಷ್ಣನ, ಹರೇ ಕೃಷ್ಣ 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 ಹರೇ ಹರೇ ಅನ್ನೋ ರೀತಿ ಕೃಷ್ಣ ದೇವರನ್ನ ಕೂರಿಸಿದ್ದಾರೆ. ಸೊ ಮೇಲೆ ಆರ್ಕೆಸ್ಟ್ರಾ ಪ್ರೋಗ್ರಾಮ್ ಬೇರೆ ಆಗ್ತಾ ಇದೆ. Let's get in.
ಇದು best photo shoot point. So ಎಲ್ರಿಗೂ ಸಹ ವೈಕುಂಠ ಏಕಾದಶಿಯ ಹಾರ್ದಿಕ ಶುಭಾಶಯಗಳು. So happy Vaikuntha Ekadashi. So ನಾನು ಸ್ವತಃ ಇಸ್ಕಾನಿನ ಕೃಷ್ಣ ಟೆಂಪಲ್ ಅಟ್ ರಾಜಾಜಿನಗರಲ್ಲಿದ್ದೀನಿ. ಸೊ ಆ ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. Let's get in. ನೋಡಿ, ಇದು ಫ್ರಂಟ್ ಎಂಟ್ರೆನ್ಸು ಇಸ್ಕಾನ್ದು. ನೀವೇನು ನೋಡ್ತಿದ್ದೀರಾ, ಇದು ತುಂಬ ಚೆನ್ನಾಗಿದೆ ಮುಂದೆ ಕೂರಿಸಿರೋದು. ಸೊ ಇಲ್ಲಿಂದನೇ ನಾನೀಗ ಎಂಟ್ರ್ ಆಗ್ತಾ ಇದ್ದೀನಿ. Let's get in. I am just getting in the same place. ಇಲ್ಲ, ಈಗ ಎಂಟ್ರ್ ಆಗಬೇಕು, ಒಳಗಡೆ ಹೋಗ್ತಾ ಇದ್ದೀನಿ ನಾನು. Just getting in. Full ಜನ ಹೇಗಿದ್ದಾರೆ ಅಂತ ಎಂಟ್ರಿ ಎಂಟ್ರೆನ್ಸ್. ಸೊ ಇದಿಷ್ಟು ಎಲ್ಲ ನೋಡಿ, ಒಂದು ದೇವರದ್ದು ಆಶೀರ್ವಾದ ತೊಗೊಂಡು ಒಳಗಡೆ ಹೋಗ್ತಾ ಇದ್ದೀನಿ. ಆಲ್ರೆಡಿ ದರ್ಶನ ಶುರುವಾಗಿದೆ. ಈಗ ಆಗ್ತಾರೆ
ಮುಂದೆ ಹೋಗಿ.
ಮಹಾಮಂಗಳಾರತಿ ಆಗ್ತದೆ, ನೀವೇನು ನೋಡ್ತಾ ಇದ್ದೀರಾ. ಹರೇ ಕೃಷ್ಣ. ದೇವರ ಮಹಾಮಂಗಳಾರತಿ ಆಗ್ತಾ ಇದೆ. ಇದು ಇನ್ನೊಂದು ದೇವರು ಅವರ ಪಾರ್ವತಿ ಕೃಷ್ಣನ ಏನು ಇದಾಗ್ತಾ ಇದೆ, ನೀವೇನು ನೋಡ್ತಾ ಇದ್ದೀರಾ. ಮೂರು ಕಡೆಯಲ್ಲೂ ಮಹಾಮಂಗಳಾರತಿ ಆಗ್ತಾ ಇದೆ, ನೀವೇನು ನೋಡ್ತಾ ಇದ್ದೀರಾ. ಮಂಗಳಾರತಿ ತಗೋ ಹೀಗೆ ಇದು ಮಾಡೋದು ಶುರು ಆಯ್ತು ನೋಡಿ.
ಸ್ವಲ್ಪ ಜಾಗ ಬಿಡಿ ಪ್ರಭು, ಸ್ವಲ್ಪ ಜಾಗ ಬಿಡಿ.
ವ್ಯೂವರ್ಸ್ ಎಲ್ಲ ಒಂದು ದರ್ಶನ ತಗೋಬಿಡಿ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಜೈ ಶ್ರೀ ಕೃಷ್ಣ, ಜೈ ಕೃಷ್ಣ ಮಹಾರಾಜ್. ಇದಾಗಿಟ್ಟು ನಿಮಗೆ ದರ್ಶನ ತೋರಿಸ್ತಾ ಇತ್ತು ನಾನು. ಏನ್ ನೋಡ್ತಿದ್ದೀರಾ, ಇದು ಕೃಷ್ಣನ ತೆಗೆದು ಚಾರಿಯಟ್ ಒಳಗೆ ಇಡ್ತಾರೆ, ಒಳಗಿಟ್ಟು ಆಮೇಲೆ ತಗೊಂಡೋಗ್ತಾರೆ. ಇದರ ಇಲ್ಲಿ ಕೃಷ್ಣನ ಸಂಕಲ್ಪ ಇಲ್ಲ ಆಗ್ತದೆ. ಇಲ್ಲಿ ಸಂಕಲ್ಪ ಆಗ್ಬಿಟ್ಟು ಇಲ್ಲಿ ದೇವರ ದರ್ಶನ ಆಗತ್ತೆ. ಇದು ಒಂದು ರೀತಿ private place from from the temple, ಟೆಂಪಲಿಂದ private, ಇದಕ್ಕೆ ಸಪ್ರೇಟಾಗಿ ಪೇ ಮಾಡಬೇಕು. ಸೊ ಇಲ್ಲಿ ಸಪ್ರೇಟಾಗಿ ಸಂಕಲ್ಪ ಆಗತ್ತೆ. ಬಂದು ನಾನು ನಿಮ್ಗೆ ತೋರಿಸ್ತಾ ಇರೋದು ವೈಕುಂಠ ಏಕಾದಶಿಯ ದಿನ the bird eye view of the temple. ಇಲ್ಲಿ ನೋಡಿ, ಈ ತರ ಫುಲ್ಲು ಸೆಟ್ ಹಾಕಿ ಭಜನೆ ಗಿಜನೆ ಎಲ್ಲ ಮಾಡ್ತಾರೆ. ಅದ್ರ ಜೊತೆಗೆ ಈ ಕಡೆ ಬುಕ್ಸ್ ಸೆಲ್ ಮಾಡ್ತವ್ರೆ. ಈ ಕಡೆ ಅಲ್ಟಿಮೇಟ್ ಆಗಿ ಆ ದೇವರ ದರ್ಶನ ಆಗ್ತಾ ಇದೆ. Vaikuntha Ekadashi celebration in ISKCON. I hope ನಿಮ್ಗೆ ಕಾಂಟೆಂಟ್ ಇಷ್ಟ ಆಗ್ತದೆ ಅನ್ಕೊಂತಾ ಇದೀನಿ. So my experience top view ಅಲ್ಲಿ ವೈಕುಂಠ ಏಕಾದಶಿಯ ಸೆಲೆಬ್ರೇಷನ್ ಆಗ್ತಾ ಇದೆ. ದೇವರಿಗೆ ದರ್ಶನ ಮಾಡ್ತಾ ಇದಾರೆ ಜನ ಎಲ್ಲ. ಇಲ್ಲಿ ಬೇರೆ ಡ್ರಮ್ಮು ಸೆಟ್ ಹಾಕೊಂಡು ಹರೇ ಕೃಷ್ಣ ಹರೇ ಕೃಷ್ಣ ಹಾಡು ಹೇಳ್ತಾ ಇದಾರೆ. So it's a surreal experience for new year. ನಂಗೆ ಬೇರೆ ಹುಷಾರಿಲ್ಲ, ದೇವ್ರ ಆದಷ್ಟು ಬೇಗ ಹುಷಾರ್ ಮಾಡ್ಲಿ ಅಂತ ಬೇಡ್ಕೊಂತೀನಿ. ಸರ್ವೇ ಭವ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಒಂದಿಷ್ಟು ಕೃಷ್ಣನ ಆರ್ನಮೆಂಟ್ಸ್ ಮತ್ತೆ ಕಲೆಕ್ಷನ್ಸ್ ಎಲ್ಲ ಇಟ್ಟಿದ್ದಾರೆ ನೋಡಿ, ಮಾರಾಟಕ್ಕಾಗಿ ಮಾತ್ರ.
ವೈಕುಂಠ ಏಕಾದಶಿಯ ಊಟ ಮಾಡ್ತಾ ಇರೋದು ನೋಡಿ, ಸ್ಪೆಷಲ್ ಊಟ.
ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸರ್ವರಿಗೂ ವೈಕುಂಠ ಏಕಾದಶಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಪರಮಾತ್ಮ, ಆ ವಿಷ್ಣು ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ನಾನು ಮನಸ್ಸು ಇಚ್ಛೆ ಬಯಸ್ತೀನಿ. ನಾನಿವತ್ತು ಆ ಶ್ರೀಕೃಷ್ಣನ ದರ್ಶನಕ್ಕೋಸ್ಕರ ಇಸ್ಕಾನ್ ದೇವಸ್ಥಾನ ರಾಜಾಜಿನಗರಕ್ಕೆ ಬಂದಿದ್ದೀನಿ. ಸೊ ಇಲ್ಲಿನ ದರ್ಶನದ ಒಂದು ಅಮೇಸಿಂಗ್ ವ್ಲಾಗ್ ಅನ್ನ speak with Sushan YouTube channel ಅಲ್ಲಿ ನಿಮ್ಗೋಸ್ಕರ ಪಬ್ಲಿಷ್ ಮಾಡಿದ್ದೀನಿ. ಬನ್ನಿ ನೋಡಿ, ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.